ಬಿರುಸಿನ ಮತದಾನ. ನಮಸ್ಕಾರ, ನನ್ನ ನಂಬರ್ಗೆ ಮತದಾನ ನೀಡಬೇಕು ಅಭ್ಯರ್ಥಿಗಳು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂದರೆ ಇಂದು ಧಾರವಾಡ ಜಿಲ್ಲೆಯಲ್ಲಿ ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಈ ಸಂಘವು ಹದಿನೆಂಟುನೂರ ತೊಂಬತ್ತರಲ್ಲಿ ಸ್ಥಾಪನೆಯಾಗಿದೆ. ಆದರೆ ಹದಿನೆಂಟುನೂರ ತೊಂಬತ್ತರಿಂದ ಹಿಡಿದು ಇಲ್ಲಿಯವರೆಗೆ ತನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿಲ್ಲ. ವಿದ್ಯಾವರ್ಧಕ ಸಂಘ ಹುಟ್ಟಿದ ಬಳಿಕ ಸ್ಥಾಪನೆಯಾದ ಕನ್ನಡ ಸಾಹಿತ್ಯ ಪರಿಷತ್ತು ರಾಜ್ಯಾದ್ಯಂತ ಹೆಸರು ಮಾಡಿ ಕಾರ್ಯನಿರ್ವಹಿಸುತ್ತಿದೆ. ಹಾಗೆಯೇ ಈ ಬಾರಿ ಚುನಾವಣೆಯಲ್ಲಿ ಗೆದ್ದು ಬರುವವರು ಧಾರವಾಡ ಜಿಲ್ಲೆಯ ಹೊರತಾಗಿಯೂ ಕರ್ನಾಟಕಾದ್ಯಂತ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನ ವಿಸ್ತರಿಸಬೇಕು ಎಂದು ವಿದ್ಯಾವರ್ಧಕ ಸಂಘದ ಸದಸ್ಯತ್ವ ಮತದಾರರ ಅಭಿಪ್ರಾಯವಾಗಿದೆ. ಸಂಘದಲ್ಲಿ ಕನ್ನಡ ಮತ್ತು ತಾಲೂಕು ನಗರ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಮಾಡಬೇಕು. ಕನ್ನಡ ಶಾಲೆಗಳು ಮುಚ್ಚಿ ಹೋಗುತ್ತಿರುವ ಸಂದರ್ಭದಲ್ಲಿರುವ ಈ ಸಮಯದಲ್ಲಿ ಕನ್ನಡ ಪರ ಕೆಲಸ ಮತ್ತು ಭಾಷೆ ಉಳಿವಿಗಾಗಿ ಶ್ರಮ ವಹಿಸಬೇಕು ಎಂದು ಜನರು ಹೇಳುತ್ತಿದ್ದಾರೆ. ಹಾಗಾದ್ರೆ ಕನ್ನಡ ವಿದ್ಯಾವರ್ಧಕ ಸಂಘದ ಮತದಾರರ ಬಾಂಧವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ಕಾರಗಳು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಗೆ ನಿಂತ ಅಭ್ಯರ್ಥಿಗಳು ಮತದಾರರಲ್ಲಿ ಮನವಿ ಮಾಡಿಕೊಳ್ಳುತ್ತಿರುವ ದೃಶ್ಯ ಕಂಡು ಬಂದಿದ್ದು ಹೀಗೆ. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Sangram ಸುದ್ದಿವಾಹಿನಿಗೆ ಧನ್ಯವಾದಗಳು. ವಿದ್ಯಾವರ್ಧಕ ಸಂಘದ ಚುನಾವಣೆ ಆರಂಭವಾದಾಗಿನಿಂದ, ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಆರಂಭವಾಗಿಂದ ಇಲ್ಲಿಯವರೆಗೆ ವಿದ್ಯಾವರ್ಧಕ ಸಂಘದ ಯಾವುದೇ ಅಭ್ಯರ್ಥಿಗಳಿರಲಿ ಅವರ ಒಂದು ಸುದ್ದಿಯನ್ನು ಬಿಂಬಿಸುವಂಥ ಕಾರ್ಯವನ್ನು sangram ಸುದ್ದಿವಾಹಿನಿ ಮಾಡಿದೆ. sangram ಸುದ್ದಿವಾಹಿನಿಗೆ ಧನ್ಯವಾದಗಳು. ಶ್ರೀ ಚಂದ್ರಕಾಂತ್ ಬೆಲ್ಲದ್ ಮತ್ತು ಶ್ರೀ ಶಂಕರ್ ಹಲಗತ್ತಿ ಅವರ ನೇತೃತ್ವದ ತಂಡ ಮೂರು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯವನ್ನು ಮಾಡಿದೆ. ಅದಕ್ಕಾಗಿ ಆ ತಂಡ ಗೆಲ್ಲಬೇಕನ್ನೋದು ನನ್ನ ಅಪೇಕ್ಷೆ ಆಗಿದೆ. ಏಕೆಂದರೆ ಸಾಕಷ್ಟು ಕೆಲಸಗಳನ್ನು, ದತ್ತಿ ಕಾರ್ಯಕ್ರಮ ಇರ್ಬೋದು, ಭಾಳ ಶಿಸ್ತುಬದ್ಧವಾಗಿ ದತ್ತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ವಿದ್ಯಾವರ್ಧಕ ಸಂಘದ ಬಾಡಿಗೆ ಸಹ ಉಳಿದ ಸಭಾಭವನ ಬಾಡಿಗೆ ನೋಡಿದ್ರೆ ಈ ಸಭಾಭವನದ ಬಾಡಿಗೆ ಭಾಳ ಕಡಿಮೆ ಇದೆ. ಪುಸ್ತಕ ವಾಚನಾಲಯ ಮಾಡಿದ್ದಾರೆ, ಪತ್ರಿಕೆಗಳನ್ನು ಓದಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಹಳಷ್ಟು ಚೆನ್ನಾಗಿ ಅಭಿವೃದ್ಧಿಯನ್ನ ಶ್ರೀ ಶಂಕರ್ ಹಲಗತ್ತಿ ಅವರು ತಂಡ ಮಾಡಿದೆ. ಆ ತಂಡ ಗೆಲ್ಲಬೇಕನ್ನೋದು ನನ್ನ ಅಪೇಕ್ಷೆ ಆಗಿದೆ. ನಾನು ಕೂಡ ಅವರಿಗೆ ಬೆಂಬಲಿಸ್ತಾ ಇದ್ದೇನೆ. ಧನ್ಯವಾದಗಳು sangram ನ್ಯೂಸ್ಗೆ.
ಇವತ್ತಿನ ದಿನ ಧಾರವಾಡ ನಗರದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ನಡೆಯುತ್ತಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ನಾವೆಲ್ಲರೂ ಬಯಸೋದಿಷ್ಟೇ, ಈ ಒಂದು ಕಾರ್ಯಕಾರಿ ಸಮಿತಿ ಆಗಲಿ, ಅಧ್ಯಕ್ಷರಾಗಲಿ, ಕಾರ್ಯದರ್ಶಿ ಆಗಲಿ, ಉಪಾಧ್ಯಕ್ಷರಾಗಲಿ, ಯಾರು ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾರೋ ಅವರೆಲ್ಲರನ್ನು ನಾವು ಗುರುತಿಸಿ ಅವ್ರಿಗೆ ನಮ್ಮ ಬೆಂಬಲವನ್ನು ನಾವು ಕೊಡ್ತೇವೆ. ಮತ್ತು ಅವರು ನಮ್ಮ ಅವ್ರ ಮೇಲೆ ಏನು ನಾವು ವಿಶ್ವಾಸ ಇಟ್ಟು ಆರಿಸಿ ಅವ್ರು ಕಳಿಸ್ತೀವಿ. ಅವ್ರು ನಮ್ಮೆಲ್ಲರ ಒಂದು ಆಸೆಗಳನ್ನ ಅವರು ಈಡೇರಿಸ್ಬೇಕಂತ ನಾನು ಅವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ.
ನಾನು ಅರವಿಂದ್ ಲಿಂಬಿಕಾಯಿ ಮಾತಾಡ್ತಾ ಇರೋದು. ಮೋಹನ್ ಲಿಂಬಿಕಾಯಿ ಮತ್ತು ಪ್ರಕಾಶ್ ಹುಡಿಕೇರಿ ಅವರ ತಂಡದಿಂದ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೇವೆ. ನಮಗೆ ನಮ್ಮ ತಂಡದವ್ರ ಕಡೆಯಿಂದ ವಿಜಯ ಆಗ್ತೀವಿ ಅನ್ನುವಂಥ ಭರವಸೆ ಇಲ್ಲಿ ಹಾಕುವಂಥ ವಾತಾವರಣದೆಲ್ಲ ನೋಡಿದ್ರೆ ನನಗೆ ಅನಿಸ್ತಾ ಇದೆ. ಅದಕ್ಕೆ ಹಾಕಿದಂಥವ್ರು ಎಲ್ಲರಿಗೂ ತುಂಬ ಧನ್ಯವಾದಗಳು.
ಸರ್ ನಮಸ್ಕಾರ. ವಿದ್ಯಾವರ್ಧಕ ಸಂಘದ ಈ ತ್ರೈ ತ್ರೈವಾರ್ಷಿಕ ಈ ಚುನಾವಣೆ ಇವತ್ತು ಮತದಾನ ಇದೆ. ಈ ಒಂದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಗದಿ ಕನ್ನಡ ದೇವರ ಗುಡಿ ಅಂದ್ರೆ ಇದು ನಮ್ಮ ವಿದ್ಯಾವರ್ಧಕ ಸಂಘ. ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಾರಂಭವಾದ ಈ ವಿದ್ಯಾ ಕನ್ನಡದ ಒಂದು ಈ ಗುಡಿಗೆ ಇವತ್ತು ಏನ್ ಮತದಾನ ನಡೀತಿದೆಯಲ್ಲ, ನಮ್ಮ ಕನ್ನಡದ ಸಾಹಿತಿಗಳಿಗೆ ಮೊದಲೇ ಪ್ರಾಶಸ್ತ್ಯ ಸಿಗಬೇಕು ಅನ್ನೋದು ನಮ್ಮ ಅಭಿಲಾಷೆ. ಇಲ್ಲಿ ಯಾವುದೇ ರಾಜಕಾರಣಿ ಆಗಲಿ, ರಾಜಕೀಯವಾಗಲಿ, ಮತ್ತಿತರ ಈ ಸಾಹಿತ್ಯ ಕ್ಷೇತ್ರದಿಂದ ಹೊರಗಿರುವವರಿಗೆ ಅವಕಾಶಕ್ಕಿಂತ ಕನ್ನಡಕ್ಕೆ ದುಡಿಯುವಂತ ಧೀಮಂತ ಏನ್ ವ್ಯಕ್ತಿಗಳದಾರಲ್ಲ ಅವರಿಗೆ ನಾವು ಆರಿಸ್ತಂದ್ರ ಈ ಒಂದು ನಮ್ಮ ಕನ್ನಡಕ್ಕೆ ಮಾಡಿ ಕೊಡುವಂತ ನ್ಯಾಯ ಅಂತ ನಾವು ಅನ್ಕೊಂಡಿದ್ದೀವಿ. ಸರ್, ನಾವು ಚನ್ನಬಸಪ್ಪ ನೊಲ್ವಿ.
ಕನ್ನಡ ನಾಡು ನುಡಿಯ ಏಳಿಗೆಗಾಗಿ ಶ್ರಮಿಸ್ತಕ್ಕಂಥ ಒಂದು ಸಂಘಟನೆ. ಸ್ವತಂತ್ರ ಪೂರ್ವದಲ್ಲಿ ಕೂಡ ಈ ಕನ್ನಡದ ಸಲುವಾಗಿ ಹೋರಾಟ ಮಾಡಿದಂಥ ಸಂಘಟನೆ ಇದು.
ಇಲ್ಲಿ ಯಾವುದೇ ರಾಜಕೀಯ ಪಕ್ಷದ ಹಸ್ತಕ್ಷೇಪವಾಗದೆ ಉತ್ತಮವಾದಂಥ ನಮ್ಮ ಕನ್ನಡಕ್ಕಾಗಿ ದುಡಿಯುವಂತ ಒಂದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ರೆ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಕೆ ಎಸ್ ಹಿರೇಮಠ, ಮುಳುಮುತ್ತು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತ್ರೈಮಾಸಿಕ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ಬಹಳ ತುರುಸಿನಿಂದ ನಡೀತಾ ಇದೆ. ಇದರಲ್ಲಿ ಆ, ಎಲ್ಲ ರಾಜಕಾರಣರು, ಲಾಯರ್ಸು ಎಲ್ಲರೂ ಅಭ್ಯರ್ಥಿಗಳಾಗಿ ನಿಂತ್ಕೊಂಡಿದ್ದಾರೆ. ಬಟ್ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಸಾಹಿತಿಗಳು, ಆ, ಲೇಖಕರು, ಸಂಶೋಧಕರು, ಸಾಹಿತ್ಯ ಸೇವೆ ಮಾಡಿದಂಥವರು ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದರೆ ಬಹಳ ಉತ್ತಮವಾಗುತ್ತದೆ. ಹೀಗಾಗಿ ಜೊತೆಗೆ ವರ್ಷ ವರ್ಷ ಮೆಂಬರ್ಶಿಪ್ಪು ಜಾಸ್ತಿ ಆಗ್ತಾ ಇದೆ. ಮೊದಲು ಐದು ವರ್ಷ ಐದು ಸಾವಿರ ಇತ್ತು, ಆಮೇಲೆ ಒಂಬತ್ತು ಸಾವಿರ ಆಯಿತು. ಜೊತೆಗೆ ಬರುವ ದಿನಗಳಲ್ಲಿ ಇನ್ನೂ ನಾಲ್ಕು ಐದು ಸಾವಿರಗಳ ಆ, ಮತದಾರರ ಸಂಖ್ಯೆ ಜಾಸ್ತಿ ಆಗುವ ಚಾನ್ಸಸ್ ಇದೆ. ಇದೊಂದು ರಾಜಕೀಯ ರೂಪವನ್ನು ತೆಗೆದುಕೊಂಡಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ಸಾಕಷ್ಟು ಸಾಹಿತಿಗಳು ಇದರಲ್ಲಿ ಸ್ಪರ್ಧೆ ಮಾಡಬೇಕಾಗಿತ್ತು. ದುರದೃಷ್ಟವಶಾತ್ ರಾಜಕಾರಣರು, ಲಾಯರ್ಸು ಇವೆಲ್ಲ ಪಾಲ್ಗೊಂಡಿದ್ದಾರೆ. ಬರುವ ದಿನಗಳಲ್ಲಿ ಈ ಸ್ಪರ್ಧಾಳ ಕಣಕ್ಕೆ ಸಾಹಿತಿಗಳು, ಲೇಖಕರು, ಸಂಶೋಧಕರು ಬಂದು ಈ ಕನ್ನಡ ನಾಡು ನುಡಿ ಸೇವೆ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ ಅಂತಕ್ಕಂಥ ಅಭಿಪ್ರಾಯ ನನ್ನದು. ಕನ್ನಡ ಸಾಹಿತ್ಯ ಪರಿಷತ್ತು ಆ, ರಾಜ್ಯ, ತಾ ಜಿಲ್ಲೆ, ತಾಲೂಕುಗಳಲ್ಲಿ ತನ್ನದೇ ಆದಂಥ ಘಟಕಗಳನ್ನು ಹೊಂದಿದೆ. ಆ, ಕರ್ನಾಟಕ ವಿದ್ಯಾವರ್ಧಕ ಸಂಘವು ಕೂಡ ಕನ್ನಡ ನಾಡು ನುಡಿ ಸೇವೆ ಮಾಡಲಿಕ್ಕೆ, ಸಮಾಜದ ಜನರೊಂದಿಗೆ ಬೆರೆತು ಕೆಲಸ ಮಾಡಲಿಕ್ಕೆ ಇದು ಕೂಡ ಜಿಲ್ಲಾ ಹಂತದಲ್ಲಿ ಮಾತ್ರ ಕೆಲಸ ಮಾಡ್ತಾ ಇದೆ. ಆ, ಎಲ್ಲ ತಾಲೂಕುಗಳಲ್ಲಿ ಘಟಕಗಳನ್ನಾಗಿ ಮಾಡಿದ್ರೆ ಆ ಜನರು ಕೂಡ ಕನ್ನಡ ನಾಡು ನುಡಿ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಆಗತ್ತೆ. ಮತ್ತು ಕನ್ನಡ ನಾಡು ನುಡಿ ಜಲ ಅನೇಕ ವಿಷಯಗಳ ಕುರಿತು ತಾಲೂಕು ಹಂತದಲ್ಲಿ ಸಮಾಜದ ಜನರಿಗೆ ತಿಳಿಸಿ ಹೇಳಲಿಕ್ಕೆ ಸಾಧ್ಯತೆ ಆಗ್ತತಿ ಅಂತಕ್ಕಂಥ ವಿಚಾರ ನನ್ನದು. ಆ, ನಾನು ಡಾಕ್ಟರ್ ಪಿ ಎಸ್ ಲಗಮನ್ ಅವರು, ಉಪನ್ಯಾಸಕರು, ಶಿಕ್ಷಕಿಯರ ಸರ್ಕಾರಿ ತರಬೇತಿ ಸಂಸ್ಥೆ, ಧಾರವಾಡ.
ನಮಸ್ಕಾರ, ನಾನು ಎಸ್ ಎಸ್ ಚಿಕ್ಕಮಠ ಅಂತ ಹೇಳಿ, ಅಬಕಾರಿ ಮಿತ್ರ ಪ್ರಧಾನ ಸಂಪಾದಕ ಮತ್ತು ಶಿಕ್ಷಣ ಪ್ರೇಮಿ. ಇವತ್ತ ನಮ್ಮ ವಿದ್ಯಾವರ್ಧಕ ಸಂ ಸಂಘದ್ದು ಇದು election ನಡೆದದ. ಇದು ನಮ್ಮ ಕರ್ನಾಟಕದೊಳಗೆ ಪ್ರತಿಯೊಂದು ಹೋರಾಟಕ್ಕೂ ನಾಂದಿ ಹಾಡಿದಂಥ ಅದ್ಭುತವಾದ ಸಂಸ್ಥೆ. ಈ ಸಂಸ್ಥೆ ಪಾಟೀಲ್ ಪುಟ್ಟಪ್ಪನವರು ಸಾರಥ್ಯದೊಳಗೆ ಐವತ್ತು ವರ್ಷ ಎಡಬಿಡದೆ ನಡ್ಕೊಂಡು ಬಂದು ಹೊರನಾಡು ಕನ್ನಡಿಗರ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಯದ. ಇತ್ತಿತ್ತಲಾಗಿ ಈ ಸಂಸ್ಥೆ ಕೆಲ ಈ ಹೊರನಾಡು ಕನ್ನಡಿಗರ ಬಗ್ಗೆ ಆಗಲಿ, ಹೊರನಾಡು ಕನ್ನಡಿಗರ ಕಾರ್ಯಕ್ರಮಗಳನ್ನಾಗಲಿ ಅಷ್ಟೊಂದು ಮಾಡ್ತಾ ಇಲ್ಲ. ಅದಕ್ಕೆ ಇನ್ನು ಬರುವಂತಹ ಯಾವುದೇ ಈ ಪ್ರತಿಯೊಂದು ಈ ಜನರು ಹೆಚ್ಚಿನ ಹೆಚ್ಚು ಹೊರನಾಡು ಕನ್ನಡಿಗರೊಂದಿಗೆ ನಮ್ಮನ್ನು ಬೆರೆಸಿ ಈ ಕರ್ನಾಟಕದ ಮಹಿಮೆಯನ್ನು ಇಡೀ ನಮ್ಮ ದೇಶದ ತುಂಬ ಬ- ಪ್ರಚಾರ ಆಗುವಂಗ ಮತ್ತೊಮ್ಮೆ ಈ ಪಾಟೀಲ್ ಪುಟ್ಟಪ್ಪನವರ ಆಸೆ ಆಕಾಂಕ್ಷೆಗಳು ಈಡೇರುವಂಗ ನಡ್ಕೊಳ್ಳಿ ಅಂತ ಹೇಳಿ ನನ್ನ ಹಾರೈಕೆ.
ಕರ್ನಾಟಕ ವಿದ್ಯಾವರ್ಧಕ ಸಂಘ ಇಡೀ ನಮ್ಮ ಕನ್ನಡ ನಾಡಿನೊಳಗೆ ಇರ್ತಕ್ಕಂಥ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳಿಗೆ ಮಾತೃ ಸಂಸ್ಥೆ. ನಿಜಕ್ಕೂ ಒಂದು ಕಾಲದಲ್ಲಿ ತನ್ನ ಗತವೈಭವವನ್ನು ಮೆರೆದಂತಹ ಕರ್ನಾಟಕ ವಿದ್ಯಾವರ್ಧಕ ಸಂಘ ಇವತ್ತಿನ ದಿವಸ ಅದು ವಿದ್ಯಾವರ್ಧಕ ಸಂಘ ಆಗುವ ನಿಟ್ಟಿನತ್ತ ಹೋಗ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಒಂದು ಸಣ್ಣ ಅನುಮಾನ. ಯಾಕಂದ್ರೆ ನಾವು ಮೂವತ್ತೈದು ವರ್ಷದಿಂದ ಈ ಸಂಸ್ಥೆಗೆ ಸದಸ್ಯರಾಗಿದ್ದೀವಿ. ಆ ಕಾರಣದಿಂದ ಇಲ್ಲಿ ಎಲ್ಲ ಚಟುವಟಿಕೆಗಳು ನಿರಂತರವಾಗಿ ಸಾಂಗವಾಗಿ ನಡಿಬೇಕು ಅನ್ನೋ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಅಂತ ಒಂದು ಟೀಮು ಇಲ್ಲಿ ಆಯ್ಕೆ ಆಗಲಿ, ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ನಮ್ಮ ಸಂಘ ಅಂತಕ್ಕಂಥ ಒಬ್ಬ ಅಭಿಮಾನಿಯಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿ ಇದು ಪ್ರತಿ ಈ ಭಾಗದಲ್ಲಿ ಎಲ್ಲ ತಾಲೂಕಿನಲ್ಲಿ, ಜಿಲ್ಲಾದಲ್ಲಿ ಕೂಡ ತನ್ನ ಘಟಕಗಳನ್ನ ಮಾಡಿಕೊಂಡು ವಿದ್ಯಾವರ್ಧಕ ಸಂಘದ ಕಾರ್ಯವ್ಯಾಪ್ತಿಯನ್ನು ಇನ್ನೊಂದು ಸ್ವಲ್ಪ ವಿಸ್ತರಿಸ್ಕೊಬೇಕು ಅಂತಕ್ಕಂಥ ಹಂಬಲ ಕೂಡ ನಮ್ದಾಗಿದೆ. ವಿಜಯಕಾಂತ್ ಪಾಟೀಲ್.
ಕರ್ನಾಟಕ ವಿದ್ಯಾರ್ಥಿ ಸಂಘವು ಅಗ್ರಿ ರಾಜ್ಯದಲ್ಲಿ ಅದು ಹಳೆಯ ಆ, ಒಂದು ಸಾಹಿತ್ಯ ಸಂಸ್ಥೆ. ಇದು ಇಡೀ ಕರ್ನಾಟಕ ರಾಜ್ಯದಲ್ಲೇ ತನ್ನ ತನ್ನ ಹೆಸರನ್ನು ಗಳಿಸಿದ. ಆದ್ರೆ ಒಂದು ವಿಷಯವನ್ನು ನಾ ಹೇಳಿದೆ, ಈ ಸಂಘದ ವಿಸ್ತಾರ, ಸಾಹಿತ್ಯದ ವಿಸ್ತಾರ ಆಗಬೇಕಾದ ಹಳ್ಳಿ ಹಳ್ಳಿಗಳಲ್ಲಿ ಸಹಿತ ಈ ಒಂದು ಕರ್ನಾಟಕ ಸಾಹಿತ್ಯ ಸಂಘದ ಆ, ಅಸ್ತಿತ್ವಕ್ಕೆ ಬರಬೇಕು ಅಂತ ನನ್ನ ಅಭಿಪ್ರಾಯ. ಒಳ್ಳೆ ಮಾ- ಇದು ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡಿದಂತಾದ ಕರ್ನಾಟಕ ವಿದ್ಯಾರ್ಥಿ ಸಂಘ. ಇದು ನಾನು ದಳವಾಯಿ ಅಂತಂದು ಆ ಯೋಗ ಗುರು ಯೋಗ ಗುರು ದಳವಾಯಿ.
ನಾನು ಶಿವಾನಂದ್ ಭಜಂತ್ರಿ, ಧಾರವಾಡದ ರವಾಸಿಯಾಗಿದ್ದು, ಇದು ಕನ್ನಡಕ್ಕಾಗಿ ಹೋರಾಟ ಮಾಡಿದಂಥ ಮೊಟ್ಟ ಮೊದಲನೆಯ ಒಂದು ವಿದ್ಯಾವರ್ಧಕ ಸಂಘವಾಗಿದ್ದು, ಇದು ತನ್ನ ವ್ಯಾಪ್ತಿಯನ್ನ ನಮ್ಮ ಧಾರವಾಡ ನಗರವನ್ನ ಬಿಟ್ಟು, ಧಾರವಾಡ ಜಿಲ್ಲೆಯನ್ನು ಬಿಟ್ಟು ಬೇರೆ ಕಡೆ ಏನೂ ಹೋಗಿಲ್ಲ. ಇದು ಧಾರವಾಡ ಜಿಲ್ಲೆಯ ಅನೇಕ ನಮ್ಮ ತಾಲೂಕುಗಳನ್ನು ಬಿಟ್ಟು ಕರ್ನಾಟಕದ ಎಲ್ಲ ಭಾಗಗಳಿಗೆ ವಿಸ್ತರಿಸಿತಪ್ಪ ಅಂತಂದ್ರೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ನಮಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡಬೇಕು. ಆ ನಿಟ್ಟಿನಾಗ ಇದ್ದಂಥ ಪ್ರಯತ್ನ ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಮತ್ತು ಬೇರೆ ಬೇರೆ ಜನಗಳನ್ನು ಬೇರೆ ಕಡೆಯಿಂದ ಮೆಂಬರ್ಶಿಪ್ ಅನ್ನು ಮಾಡಿಕೊಂಡಾಗ ಒಂದು ಒಳ್ಳೆಯ ಒಂದು ವಾತಾವರಣ ಇಲ್ಲಿ ಬರ್ಲಿಕ್ಕೆ ಆಗ್ತದೆ ಅಂತೇಳಿ ನಾನು ಒಂದು ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದೇನೆ.
ನಾನು Karaveeri Gurunath Samrani, retired gazetted assistant, D D P office, Dharwad. Karnataka Vidyavardhaka ಸಂಘಕ್ಕೆ ನಾನು ಹಳೆ ಮೆಂಬರ್ ಇದ್ದು, ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ಒಳ್ಳೆ ಚೆನ್ನಾಗಿ ನಡೀತಾವೆ ಅಂತೇಳಿ ನಾನು ಹೇಳ ಅಲ್ಲ, ಇನ್ನೂ ಒಳ್ಳೆಯ ರೀತಿಯೊಳಗೆ ಆಗ್ಬೇಕು ಅಂತ ನಮ್ಮ ಆಸೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾರಾಯಣ್ ಭಜಂತ್ರಿ, ಆ, ಸಾಹಿತಿಗಳು ಹಾಗೂ ಆ, ಧಾರವಾಡ ಜಿಲ್ಲೆಯ ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಆ, ಕಾರ್ಯ ಮಾಡ್ತಾ ಇದ್ದೇನೆ. ಮತ್ತೆ ಸುಮಾರು ಹದಿನೈದು ವರ್ಷಗಳಿಂದ ಆ, ನಾನು ವಿದ್ಯಾವರ್ಧಕ ಸಂಘವನ್ನು ನೋಡ್ತಾ ಇದ್ದೇನೆ. ಆ, ವಿದ್ಯಾವರ್ಧಕ ಸಂಘ ಇದು ಇಡೀ ಆ, ರಾಜ್ಯಾದ್ಯಂತ ತನ್ನ ಘಟಕಗಳನ್ನು ಸ್ಥಾಪನೆ ಮಾಡಿ ಆ, ಇಡೀ ನಮ್ಮ ಕನ್ನಡ ಮನಸ್ಸುಗಳನ್ನ ಒಂದುಗೂಡಿಸುವಂತ ಕೆಲಸ ಆಗ್ಬೇಕಾಗಿತ್ತು. ಆದ್ರೆ ವಿದ್ಯಾವರ್ಧಕ ಸಂಘ ಬರೀ ಇಲ್ಲೇ ಧಾರವಾಡದಲ್ಲಿ ದತ್ತಿ ಕಾರ್ಯಕ್ರಮಗಳಿಗೆ ಸೀಮಿತ ಆಗಿದೆ. ಬರೀ ದಿನ ಒಂದೊಂದು ದತ್ತಿ ಕಾರ್ಯಕ್ರಮಗಳದಾವು, ಅದನ್ನು ಮಾಡಿ ಪೇಪರ್ನಾಗ ಹಾಕ್ಸ್ಬಿಟ್ರೆ ವಿದ್ಯಾವರ್ಧಕ ಸಂಘದ ಕೆಲಸ ಮುಗಿತ ಅನ್ನೋರ್ ಮಟ್ಟಿಗೆ ಆ, ಅದು ಆಗೈತೆ. ಅದಕ್ಕೆ ದಯವಿಟ್ಟು ಆ, ಧಾರವಾಡ ನಗರ, ಹುಬ್ಬಳ್ಳಿ ನಗರ ಇರ್ಬೋದು, ರಾಜ್ಯಾಂತ ನಗರ ಪ್ರದೇಶಗಳಲ್ಲಿ ಕನ್ನಡ ಶಾಲೆಗಳ ದಾಖಲೆಗಳು ಕಡಿಮೆ ಆಗ್ತಾ ಇದೆ. ಮಕ್ಕಳ ಸಂಖ್ಯೆ, ಕನ್ನಡ ಶಾಲೆಗಳಿಗೆ ಬರ್ತಕ್ಕಂಥ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಮತ್ತೆ ಕನ್ನಡ ಶಾಲೆಗಳು ಆ, ಪ್ರತಿ ವರ್ಷ ಒಂದು ಟೆನ್ ಪರ್ಸೆಂಟ್ ಕನ್ನಡ ಶಾಲೆಗಳು ಬಂದ್ ಆಗ್ತಾ ಇದ್ದಾವೆ. ಆ ಆ ಕಡೆ ಕನ್ನಡಕ್ಕಾಗಿ ಹೋರಾಟ ಗ- ಇರತಕ್ಕಂಥ ವಿದ್ಯಾವರ್ಧಕ ಸಂಘ ಕನ್ನಡ ಶಾಲೆಗಳ ಬಗ್ಗೆ ಜಾಸ್ತಿ ಒಂದ್ ಸ್ವಲ್ಪ ಆ, ಜವಾಬ್ದಾರಿತವಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಮತ್ತು ಕನ್ನಡ ಸಂಘಗಳು, ಕನ್ನಡ ಶಾಲೆಗಳು ಆ, ಬಂದ್ ಆಗಬಾರ್ದು, ಕನ್ನಡ ಶಾಲೆಗಳು ಉಳಿಬೇಕು. ಆ ನಿಟ್ಟಿನೊಳಗ ಆ, ವಿದ್ಯಾವರ್ಧಕ ಸಂಘ ಕೆಲಸ ಮಾಡಬೇಕು. ಮತ್ತೆ ಬೆಳಗಾವಿಯಲ್ಲಿ ಗಡಿ ಭಾಗ ಭಾಗದಲ್ಲಿ ಪ್ರತಿ ವರ್ಷ ಆ ಮರಾಠಿಗರು ತ- ಸಮಸ್ಯೆಗಳನ್ನು ಮಾಡ್ತಾ ಇದ್ದಾರೆ. ಆ, ಮೊನ್ನೆ ಮೊನ್ನೆ ಕಂಡಕ್ಟರ್ ಒಬ್ರು ಕನ್ನಡ ಮ- ಮ- ಮರಾಠಿ ಮಾತಾಡಿ ಅಂತೇಳಿ ಅವ್ರನ್ನ ಹಲ್ಲೆ ಮಾಡಿದ್ದು ಇದೆ, ಎಫ್ I R ಆಗಿದ್ದಿದೆ. ಅಂಥದ್ರ ಬಗ್ಗೆ ವಿದ್ಯಾವರ್ಧಕ ಸಂಘ ಒಂದು ಚಕಾರ ಶಬ್ದ ಎ- ಎತ್ತಲಿಲ್ಲ. ಅದು ನಮ್ಮ ಕನ್ನಡಿಗರಿಗೆ ನೋವಾಗಿದೆ. ಮತ್ತೆ ಪ್ರತಿಯೊಂದು ಕನ್ನಡಿಗರ ಮೇಲೆ ಆಗ್ತಕ್ಕಂಥ ಸಮಸ್ಯೆಗಳು, ದಬ್ಬಾಳಿಕೆಗಳು ಆ, ಗಡಿ ಭಾಗದಲ್ಲಿ ಆ, ಅವ್ಯಾಹತವಾಗಿ ನಡೆದ ಬರ್ತಾನೆ ಇದೆ. ಅದಕ್ಕೆ ವಿದ್ಯಾವರ್ಧಕ ಸಂಘ ಧ್ವನಿ ಎತ್ತಾ ಇಲ್ಲ. ಆಮೇಲೆ ಕನ್ನಡ ಪುಸ್ತಕಗಳ ಮುದ್ರಣ ಆಗ್ತಾ ಇಲ್ಲ ಇತ್ತಿತ್ತಲಾಗೆ. ವಿದ್ಯಾವರ್ಧಕ ಸಂಘದಲ್ಲಿ ಒಂದು ಪ್ರಕಾಶನ ಇತ್ತು, ಆ, ನಾಗಭೂಷಣ ಪ್ರಕಾಶನ ಅಂತೇಳಿ, ಅದು ಅದು ಇವತ್ತು ವರ್ಕ್ ಮಾಡ್ತಾ ಇಲ್ಲ. ಅದಕ್ಕೆ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು ಆದಿಯಾಗಿ ಆ, ರಹಾ ದೇಶಪಾಂಡೆ ಅವರು, ಅನೇಕ ಘಟಾನುಘಟಿ ಮಹಾ ಮಹಾನ್ ವ್ಯಕ್ತಿಗಳು ಈ ಕನ್ನಡಕ್ಕಾಗಿ ಕನ್ನಡಕ್ಕಾಗಿಯೇ ವಿದ್ಯಾವರ್ಧಕ ಸಂಘ, ಕರ್ನಾಟಕ ವಿದ್ಯಾವರ್ಧಕ ಸಂಘ, ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಆ, ಮೈಸೂರು ರಾಜ್ಯ ಇದ್ದ ಇದ್ದಾಗನ ಆ, ನಮ್ದು ಧಾರವಾಡಕ್ಕೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಹೆಸರಿಟ್ಟಿದ್ರು. ಅಂದ್ರೆ ಕರ್ನಾಟಕಕ್ಕೆ ಕರ್ನಾಟಕ ಅನ್ನೋ ಶಬ್ದವನ್ನ ಈ ರಾಜ್ಯಕ್ಕೆ ಕೊಟ್ಟಿದ್ದೆ ನಮ್ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ತಿಳ್ಕೊಬಹುದು. ಹಿಂಗಾಗಿ ಇದಕ್ಕೆ ಬಹಳ ಒಂದು ಮಹತ್ವವಿದೆ, ಕನ್ನಡಕ್ಕಾಗಿ ಹುಟ್ಟಿರ್ತಕ್ಕಂಥ ಸಂಘ. ಇನ್ನು ನಮ್ಮ ರಾಜ್ಯಕ್ಕೆ ಇನ್ನು ಕರ್ನಾಟಕ ಅಂತ ನಾಮಕರಣ ಆಗಿದ್ದೇ ಇದ್ದಿ- ಆಗಿದ್ದೇ ಇಲ್ಲ. ಅನ್- ಅದಕ್ಕಿಂತ ಮುಂಚೆನೇ ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಹುಟ್ಕೊಂಡಿದೆ. ಹೀಗಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಬಹಳಷ್ಟು ತನ್ನ ಜವಾಬ್ದಾರಿಗಳನ್ನ ಅರಿತು ಆ, ಯುವ ಕವಿಗಳು ಇರ್ಬೋದು, ಸಾಹಿತಿಗಳಿರ್ಬೋದು, ಆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜಾನಪದ ಕಲೆಗಳನ್ನು ಇವತ್ತು ಉಳಿಸ್ಬೇಕಾಗಿದೆ. ನಾವು ಗ್ರಾಮೀಣದ ಜಾನಪದ ಕಲೆಗಳು ಆ, ನಶಿಸಿ ಹೋಗ್ತಾ ಇದ್ದಾವೆ. ಅದನ್ನ ಮಾಡೋರು ಅದನ್ನ ಮಾಡೋರನ್ನ ಏನೋ ಒಂಥರ ಸಂಶಯದಿಂದ ನಾವು ನೋಡ್ತಾ ಇದ್ದೇವೆ ಇವತ್ತು ವಿದ್ಯಾವಂತರು. ಅದಕ್ಕೆ ಗ್ರಾಮೀಣ ಕಲೆಗಳು ಉಳಿಬೇಕು ಅಂದ್ರೆ ಕನ್ನಡದ ಕಲೆಗಳಿದಾವೆ, ಜಾನಪದ ಇದೆ. ಆಮೇಲೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಆ, ಕನ್ನಡದಲ್ಲಿ ಕನ್ನಡವನ್ನ ಕಲಿತು ಕನ್ನಡದಲ್ಲಿ ವಚನ ಬರೀಲಿಕ್ಕೆ ಹಚ್ಚಿದ್ರು ಬೇರೆ ಬೇರೆ ಭಾಷಿಕರನ್ನ ಕರೆಸಿ. ಇವತ್ತು ವಿದ್ಯಾವರ್ಧಕ ಸಂಘ ಆ ನಿಟ್ಟಿನೊಳಗ ವಿಚಾರ ಮಾಡಿ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಇನ್ನೂ ಹೇಳಲಿಕ್ಕೆ ಹಲವಾರು ವಿದ್ಯಾವರ್ಧಕ ಸಂಘದ ಕಾರ್ಯಕ್ರಮಗಳಿದಾವೆ. ಈ ಚುನಾವಣೆ ಸಂದರ್ಭದಲ್ಲಿ ಆ, ಎಲ್ಲವನ್ನು ಹೇಳಲಿಕ್ಕೆ ಆಗೋದಿಲ್ಲ. ಆ, ಧನ್ಯವಾದಗಳು ವಿದ್ಯಾವರ್ಧಕ ಸಂಘ. ಸರ, ಯಾವಾಗಲೂ ಒಂದೇ ಕಡೆ ನೀರು ನಿಂತ್ರೆ ಅದು ಕೊಳೆ ಆಗ್ತದೆ, ವಾಸನೆ ಬರ್ತದೆ ಅಂತ ಹೇಳಿದೆ. ನೀರು ಹರಿತಾ ಇರಬೇಕು. ಮೂರು ವರ್ಷಕ್ಕೊಮ್ಮೆ ತಂಡಗಳು ಬದಲಾವಣೆ ಆದ್ರೆ ಬದಲಾವಣೆ ಬಯಸ್ಬೇಕು ಜನ ಅಂತೇಳಿ ನಾನು ಅಪೇಕ್ಷೆ ಪಡ್ತೇನೆ.
ನಾನು ಪ್ರಕಾಶ್ ಎನ್ ಸುನಗಾರ್, ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಮತ್ತು ಧಾರವಾಡ ಜಿಲ್ಲೆ ಇತಿಹಾಸ ಉಪನ್ಯಾಸಕರ ಸಂಘದ ಉಪಾಧ್ಯಕ್ಷನು ಕೂಡ ಇದ್ದೇನೆ. ಈ ಇಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆಯಾದಂಥ ಸಂಘ, ಕರ್ನಾಟಕದ ನೆಲ ಜಲ ಭಾಷೆಗಾಗಿ ಹುಟ್ಟಿಕೊಂಡಂಥ ಸಂಘ. ಆದರೆ ಒಂದು ಖೇದಕರವಾದ ವಿಷಯ ಏನಪ್ಪಾ ಅಂದ್ರೆ, ಈ ಕರ್ನಾಟಕ ವಿದ್ಯಾವರ್ಧಕ ಸಂಘ ಕೇವಲ ಹಳೆ ಧಾರವಾಡ ಜಿಲ್ಲೆಗೆ ಮಾತ್ರ ಸೀಮಿತವಾಗಿದೆ. ಬದಲಾಗಿ ಇದನ್ನ ಕರ್ನಾಟಕದಾದ್ಯಂತ ಇದನ್ನ ಮತ್ತಷ್ಟು ವಿಸ್ತರಿಸಬೇಕು ಅನ್ನೋದು ನನ್ನ ಬಯಕೆ. ಅಂದ್ರೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದರ ಕಚೇರಿಗಳು, ತಾಲೂಕುಗಳಲ್ಲೂ ಕೂಡ ಇದರ ಕಚೇರಿಗಳು ಮತ್ತಷ್ಟು ವಿಸ್ತೃತವಾಗಿ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದರ ಕಚೇರಿಗಳು ವಿಸ್ತೃತವಾಗಿ ಒಂದು ದೊಡ್ಡದಾದಂಥ ಶಕ್ತಿಯಾಗಿ ಮತ್ತಷ್ಟು ಮಾರ್ಪಾಡಬೇಕು. ಯಾವತ್ತೂ ಇದು ಕನ್ನಡ ಭಾಷೆ, ಜಲ, ನೆಲಕ್ಕಾಗಿ ಇವತ್ತಿನ ತನ ಏನು ಹೋರಾಟ ಮಾಡ್ಕೊಂಡ್ ಬಂದಿದೆಯಲ್ಲ, ಅದನ್ನು ಮತ್ತಷ್ಟು ಮುಂದುವರಿಸ್ಬೇಕನ್ನೋದು ನನ್ನ ಅಭಿಪ್ರಾಯ. ಮತ್ತೊಮ್ಮೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಬೆಳಿಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾಡಿನ ಪ್ರತಿಷ್ಠಿತ ಸಾಹಿತ್ಯಿಕ ಸೇವೆಯಲ್ಲಿ ಅಗ್ರಸ್ಥಾನ ಮಾಡಿದಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ನಡೀತಾ ಇದೆ. ಒಂದು ದೃಷ್ಟಿಯಲ್ಲಿ ಈ ಚುನಾವಣೆ ಕನ್ನಡ ನಾಡಿನುಡಿಗೆ ಒಂದು ಹೊಸ ದಿಕ್ಕನ್ನ ಬದಲಾಯಿಸುವಂತ ಪರಂಪರೆ ಹಿನ್ನೆಲೆಯಲ್ಲಿ ನಡ್ಕೊಂಡು ಬಂದಿದೆ. ಆ ಹಿನ್ನೆಲೆಯೊಳಗ ಇಂದು ಅನೇಕ ದಿಗ್ಗಜರು ಈ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಅವರೆಲ್ಲರೂ ಸಹ ಕನ್ನಡ ಸಾಹಿತ್ಯವನ್ನ, ಕನ್ನಡ ನಾಡು ನುಡಿಯನ್ನ ಬೆಳೆಸಬೇಕು, ಉಳಿಸಬೇಕು, ಅಭಿವೃದ್ಧಿ ಪಡಿಸಬೇಕು ಅನ್ನೋ ಒಳಗ ನಿಟ್ಟಿನೊಳಗ ಕಾರ್ಯಶೀಲರಾಗಿದ್ದಾರೆ. ಅವರೆಲ್ಲರಿಗೂ ಶುಭವಾಗಲಿ. ಇನ್ನು ಮುಂದೆ ಆರಿಸಿ ಬಂದಂಥವರು ಈ ಕನ್ನಡ ವಿದ್ಯಾರ್ಥಿ ಸಂಘವನ್ನ ಇಡೀ ತಾಲೂಕಿನ ಮಟ್ಟದೊಳಗ ಹೆಂಗ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲಾ ತಾಲೂಕು ಘಟಕಗಳನ್ನ ಸ್ಥಾಪನೆ ಮಾಡೈತಲ್ಲ, ಹಂಗೆ ಇದು ಸಹ. ಯಾಕಂದ್ರ ವಿದ್ಯಾವರ್ಧಕ ಸಂಘ ಅನ್ನುವಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ಗಿಂತ ಬಹಳ ಹಳೆಯವಂಥದ್ದು, ತುಂಬಾ ಹಳೆಯ, ಅದಕ್ಕಿಂತ ಇಪ್ಪತ್ತಾರು ವರ್ಷದಿಂದ ಮೊದಲಿಂದ ಈ ಸಂಸ್ಥೆ ಇದು. ಅದು ಹೇಗೆ ಕರ್ನಾಟಕ ತುಂಬೆಲ್ಲ ತನ್ನ ಶಾಖೆಗಳನ್ನ ಆರಂಭ ಮಾಡಿತ್ತಲ್ಲ, ಹಂಗೆ ಇದು ಸಹ ಕರ್ನಾಟಕ ವಿದ್ಯಾರ್ಥಿ ಸಂಘ ಅನ್ನುವಂತಹದ್ದು ಇಡೀ ಕರ್ನಾಟಕ ತುಂಬೆಲ್ಲ ಸಹ ತನ್ನ ತಾಲೂಕು ಕೇಂದ್ರ ಮಟ್ಟದೊಳಗೆ ಒಂದೊಂದು ಶಾಖೆ ಮಾಡಿದ್ರೆ ಅದನ್ನು ಹೆಚ್ಚು ಪ್ರಚಾರ ಆಗ್ತದೆ, ಹೆಚ್ಚು ಅದು ಬೆಳೀತೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಎಚ್ ಎಚ್ nadaf ಅಂತ. ನಾನು ಸಾಹಿತಿಗಳು ಮತ್ತು ರಂಗ ನಟನು ಹೌದು. ಹಾಗೆ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ತಾತ್ಕಾಲಿಕ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಕರ್ನಾಟಕ ವಿದ್ಯಾವರ್ಧಕ ಸಂಘ ಸುಮಾರು ವರ್ಷಗಳಿಂದ ಕನ್ನಡಕ್ಕೆ ಮಹತ್ವವನ್ನು ಕೊಟ್ಟು ಸಾಹಿತ್ಯಿಕವಾಗಿ, ಬೆಳೀತಾ ಬೆಳೀತಾ ಬಂದಿದ್ದು. ಇದಲ್ಲದೆ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಸಾಹಿತಿಗಳೇ ಇಲ್ಲಿ ಇದ್ದರೆ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಒಂದು ಮೆರುಗು ಬರ್ತದೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಇದು ಸಾಹಿತ್ಯಿಕವಾಗಿ ಬೆಳವಣಿಗೆ ಆಗ್ಬೇಕಂತ ನಂದೊಂದು ವಿಚಾರ.
ಈ ವಿದ್ಯಾರ್ಥಿ ಸಂಘ ಇದು ಹಳೆಯ ಸಂಸ್ಥೆ ಮತ್ತು ಹೆಸರಾಂತವಾದ ಸಂಸ್ಥೆ. ಇಲ್ಲಿ ಕಲ್ಚರಲ್ ಆಕ್ಟಿವಿಟೀಸು, ಡ್ರಾಮಾಗಳು ಎಲ್ಲ ನಡೀತದೆ. ಯುವ ಮಿತ್ರರಿಗೆಲ್ಲ ಸ್ಕೋಪ್ ಅದ, ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತಾರಲ್ಲ ಹಾಗೆ. ಅದು ಇದು ಸಂಘ ಎಷ್ಟು ಬೆಳಿಬೇಕಾಗಿತ್ತಲ್ಲ ಅಷ್ಟು ಬೆಳೆದಿಲ್ಲ. ಅದೆಲ್ಲ it is all depend upon ಯಾರು ಅಧ್ಯಕ್ಷರಾಕಾರೋ ಕಾರ್ಯಾಧ್ಯಕ್ಷರಾಕಾರೋ ಅದ್ರ ಮ್ಯಾಗ ಹೋಗ್ತದೆ. ಅದಕ್ಕೆ ಯಾರೇ ಆಗಲಿ ಅದ್ರ ಬಗ್ಗೆ ಗಮನ ಕೊಟ್ಟು ಇದನ್ನ ಪ್ರಗತಿ ದಾರಿಯಲ್ಲಿ ಸಾಗಿಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಇಚ್ಛೆ ಅಷ್ಟೇ. ನಾವು ಯಾವ ತಂಡ ಬಗ್ಗೆ ಹೆಸರು ಹೇಳಕ್ ಬರಂಗಿಲ್ಲ, ಯಾಕಂದ್ರೆ ಇದು ಓಟ ಕಾನ್ಫಿಡೆನ್ಷಿಯಲ್ ಇರ್ತದೆ. ಅ- ಹೀಗಾಗಿ ನಾವು ಯಾವ ತಂಡ ಬಂದ್ರೆ ಒಳ್ಳೇದಾಕತಿ, ಯಾವ ತಂಡದ ಬಂದತ್ತೆ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಸರ್, ಕರ್ನಾಟಕ ವಿದ್ಯಾವರ್ಧಕ ಸಂಘ ಸುಮಾರು ನೂರಾರು ವರ್ಷಗಳ ಹಿಂದಿನಿಂದ ಸ್ಥಾಪನೆ ಆಗಿತ್ತು. ರಹಾ ದೇಶಪಾಂಡೆ ಅವರು ರಹಾ ದೇಶಪಾಂಡೆ ಅವರು ನಾವಿನ್ನೂ ಕರ್ನಾಟಕ ಅನ್ನೋದು ಹೆಸರೇ ಇದ್ದಿದ್ದಿಲ್ಲ ನಮ್ಮ ರಾಜ್ಯಕ್ಕೆ. ಆವಾಗ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಇಟ್ಟಾರ. ಈಗ ಬಂದಿರೋದೇನಂದ್ರ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ ಮಾತ್ರ ಸೀಮಿತ ಆಗೈತಿ. ಇದು ತಾಲೂಕು, ಜಿಲ್ಲಾ, ಹೋಬಳಿ ಮಟ್ಟದೊಳಗೂ ಇದು ಬೆಳೀತಂತಂದ್ರ ಇದ್ರಿಗೆ ಒಂದು ಒಳ್ಳೆಯ ಸಂದೇಶ ಇಡೀ ಕರ್ನಾಟಕ ತುಂಬ ಹೋಗ್ತೈತಿ ಅಂತ ನನ್ನ ಅನಿಸಿಕೆಗಳನ್ನ ನಾ ಹೇಳೇನಿ. ರುದ್ರಣ್ಣ ಹೊಸ್ಕೇರಿ, ಶಿವಲೀಲಾ ಹೊಸ್ಕೇರಿ.
ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂದ್ರೆ ಪಾಟೀಲ್ ಪುಟ್ಟಪ್ಪ ಅವ್ರದ್ದೇ ನೆನಪಾಗುತ್ತೆ. ಅವ್ರ ಹೆಸರು ಉಳಿಬೇಕಂದ್ರೆ ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಬೆಳಿಬೇಕು ಒಳ್ಳೆ ರೀತಿ. ಇದು ನಮ್ಮ ಮನೆಯವ್ರು ಹೇಳ್ದಂಗೆ ಎಲ್ಲಾ ಕಡೆನೂ ಇದು ಬ್ರಾಂಚಸ್ ಆದ್ರೆ ಇನ್ನೂ ಜಾಸ್ತಿ ಮಟ್ಟದಲ್ಲಿ ಇದು ಬೆಳೆಯುತ್ತೆ, ಹೆಸರು ಗಳಿಸುತ್ತೆ ಅಂತ ನಂಬಿದೆ.
ವಿದ್ಯಾವರ್ಧಕ ಸಂಘ ಈ ಕರ್ನಾಟಕದಲ್ಲೇ ಇದು ಈ ಸಾಹಿತ್ಯ ಪರಿಷತ್ಗಿಂತ ಮೊದಲು ಪ್ರಾರಂಭ ಆಯಿತು. ಅದು ಎಲ್ಲ ಪ್ರತಿಯೊಂದು ಈಗ ಇತ್ತೀಚಿನ ದಿನಗಳಲ್ಲಿ ಇದರ ಚಟುವಟಿಕೆಗಳು ಹೆಚ್ಚಿಗೆ ಆಗ್ಲಿಕ್ಕತ್ತವು. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕನ್ನುವಂಥ ಕಳಕಳಿ ಇದೆ. ಆ ಒಂದು ದೃಷ್ಟಿಯಿಂದ ವಿದ್ಯಾವರ್ಧಕ ಸಂಘ ಇದಕ್ಕೆ ಸಾಹಿತ್ಯ ಪರಿಷತ್ತಿಗೆ ಒಂದು ತಾಯಿ ಇದ್ದಂತೆ. ಈ ವಿದ್ಯಾವರ್ಧಕ ಸಂಘದ ಇದರಿಂದ ಗೋಕಾಕ್ ಚಳವಳಿ ಮತ್ತು ಅನೇಕ ಸಾಮಾಜಿಕ ಚಟುವಟಿಕೆಗಳಿಗೆ ಇದು ಸ್ಪಂದಿಸ್ತಾ ಬಂದಿದೆ. ಇನ್ನು ಮುಂದೆ ಇದನ್ನ ತಾಲೂಕು ಮಟ್ಟದಲ್ಲಿಯೂ ಮತ್ತು ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಇದರ ಶಾಖೆಗಳು ಆಗ್ಲಿ ಅನ್ನುವಂತ ಒಂದು ನನ್ನ ಅಭಿಪ್ರಾಯ ಮಾಡ್ತೀನಿ. ಸಿ ಎಂ ಚನ್ನಬಸಪ್ಪ.
ನಾನು ಅಶೋಕ್ ಏನ್ಗಿ ಅಂತೇಳಿ ವಕೀಲರ ಸಂಘದ, ಧಾರವಾಡ ವಕೀಲರ ಸಂಘದ ಅಧ್ಯಕ್ಷ ಇದ್ರದ್ದು. ಈಗ ನಾನು ವಿದ್ಯಾವರ್ಧಕ ಸಂಘದ ಹಳೆ ಸದಸ್ಯ ಅಂದ್ರೂ ಅಡ್ಡಿಲ್ಲ. ಯಾಕಂದ್ರೆ ಮೊದಲಿನಿಂದ ನಾನು ನಾಲ್ಕನೇ ಎತ್ತೆ ಇದ್ದಾಗಿಂದ ವಿದ್ಯಾವರ್ಧಕ ಸಂಘಕ್ಕೆ ನನಗೆ ಒಂದು ನಂಟು, ಗಾಢವಾದ ನಂಟು. ಅದರ ಈ ಸಲುವಾಗಿ ಈಗ ಕನ್ನಡ ಸಾಹಿತ್ಯ ಪರಿಷತ್ ಈಗ ಜನನ ತಾಳಿದ್ರು ಅದು ಜಿಲ್ಲಾ ತಾಲೂಕಾ ಘಟಕಗಳನ್ನ ಹೊಂದೈತಿ. ಆದ್ರೆ ನಮ್ಮ ವಿದ್ಯಾವರ್ಧಕ ಸಂಘ ಹಳೆದಿದ್ರು ಇದು ತನ್ನ ಜಿಲ್ಲಾ ತಾಲೂಕು ಲೆವೆಲ್ದಲ್ಲಿ ಒಂದು ಯಾವ್ದು ಸಂಸ್ಥೆಗಳನ್ನು ಮಾಡಿಲ್ಲ. ಈಗ ಆರಿಸಿ ಬಂದವರು ಅದಕ್ಕೆ ಪ- ಒಂದು ಈಟ ಪ್ರೋತ್ಸಾಹ ಕೊಡ್ಬೇಕಂತೇಳಿ ಹಾಗೂ ಕನ್ನಡ ನಾಡು ನುಡಿಗೆ ಹೆಚ್ಚಿನ ಒಂದು ಬೆಂಬಲ ಕೊಡಬೇಕಂತೇಳಿ ನನ್ನ ಅಭಿಪ್ರಾಯ.
ಅದಕ್ಕೆ ಈ ಆರಿಸಿ ಏನು ಬರ್ತಾರಲ್ಲ ಅವರಲ್ಲಿ ನನ್ನದೊಂದು ಮನವಿ, ಯಾಕಂದ್ರೆ ಈ ತಾಲೂಕ ಮತ್ತು ಜಿಲ್ಲಾ ಘಟಕಗಳನ್ನು ಸ್ಥಾಪಿಸಿ ಕನ್ನಡ ಇದಕ್ಕೆ ಒಂದು ಹೆಚ್ಚಿನ ಅಭಿವೃದ್ಧಿ ಕೊಡಲಿ ಅಂತೇಳಿ ನನ್ನೊಂದು ಅಭಿಪ್ರಾಯ.
ವಿದ್ಯಾವರ್ಧಕ ಸಂಘ ಧಾರವಾಡದಾಗ ಭಾಳ ಹಳಿದು. ಇದ್ರಾಗ ನಾವು ಕಾರ್ಯಕ್ರಮ ಕೊಡ್ತೇವಿ, ಭಾಳ ಸರಿ ಎಲ್ಲಾ ಕಡೆ ಅಟೆಂಡ್ ಆಗಿರ್ತೇವಿ. ಆದ್ರ ಬರೀ ಧಾರವಾಡಕ್ಕೆ ಅಷ್ಟ ಬೇಡ, ಇಡೀ ಕರ್ನಾಟಕದನ್ನ ಸ್ವಲ್ಪ ಎಲ್ಲಾರು ಇಲ್ಲಿ ಬರ್ಲಿ, ಇದು ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಪ್ರಸಿದ್ಧ ಆಗ್ಲಿ. ಆಮೇಲೆ ಒಂದ ಜಾತಿಗೆ ಮೀಸಲು ಬೇಡ ಅಂತ ನನ್ನ ಅಭಿಪ್ರಾಯ ಇದು. ಯಾಕಂದ್ರ ತಲ್ಯಾಗ ಎಲ್ಲಾರ್ಗು ಏನಂದ್ರ ವಿದ್ಯಾವರ್ಧಕ ಸಂಘ ಅಂದ್ರ ಲಿಂಗಾಯತರದು, ಆದ್ರ ಬೇಡ, ಅದ್ರೊಳಗ್ ಬ್ರಾಹ್ಮಣರು ಬರ್ಲಿ, ಎಲ್ಲಾ ಜಾತಿಯು ಇರ್ಲಿ. ನಾನು ಬ್ರಾಹ್ಮಣರಾಕಿ ಅದು ನಾನು ಇಲ್ಲೇ ಅದ್ರದ್ದು ಮೆಂಬರ್ ಆಗೇನಿ. ಸೊ ಎಲ್ಲಾರಿಗೂ ಸಮಾನವಾದ ಅವಕಾಶ ಸಿಗಲಿ, ಇನ್ನೂ ವಿದ್ಯಾವರ್ಧಕ ಸಂಘ ಹೆಚ್ಚಿಗೆ ಹೆಚ್ಚಿಗೆ ಬೆಳೀಲಿ. ನಾವ್ ಮುಂದಿನ ವರ್ಷ ಮತ್ತೆ ಯಾವಾಗ election ಬರ್ತದ, ಈಗ ಯಾರ್ ಚಲೋ ಕೆಲಸ ಮಾಡ್ತಾರ ಅದನ್ನ ನೋಡಿ ಮುಂದೆ ನಾವು ವೋಟ್ ಮಾಡ್ಬೇಕು. ಸೊ ಮನುಷ್ಯನ್ ನೋಡಿ ಎಲ್ಲ ಕೆಲಸ ನೋಡಿ ವೋಟ್ ಮಾಡ್ಬೇಕಂತ ನನ್ನ ಅಭಿಪ್ರಾಯ. ಸುನೀತಾ ಹೆಗಡೆ ಅಂತ.
ಕರ್ನಾಟಕ ಏಕೀಕರಣದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಬಹಳ ಮಹತ್ವದ ಒಂದು ಸ್ಥಾನವಿದೆ. ಕರ್ನಾಟಕವು ಮೈಸೂರಿನಿಂದ ಕರ್ನಾಟಕ ಎಂದು ನಾಮಕರಣ ಪಡೆಯುವಲ್ಲಿ ಈ ಒಂದು ಸಂಸ್ಥೆಯ ದೊಡ್ಡ ಒಂದು ಸ್ಥಾನ ಮತ್ತು ಮಹತ್ವ ಇದೆ. ಆ ಒಂದು ಸಂಘದ ಇವತ್ತು ವಾರ್ಷಿಕ ತ್ರಿವಾರ್ಷಿಕ ಚುನಾವಣೆ ನಡೆಯುತ್ತಾ ಇದೆ. ಬಹಳ ಸಂತೋಷದ ವಿಷಯ. ನಮ್ಮ ಧಾರವಾಡ ಮತ್ತು ಧಾರವಾಡ ಜಿಲ್ಲಾದ ಒಂದು ಸಾರ್ವಜನಿಕರ ಒಂದು ಆ, ಇವರ ಬೇಡಿಕೆ ಏನಿದೆ ಎಂದರೆ, ಯಾವುದೇ ಈಗ ಆಡಳಿತ ಮಂಡಳಿಯವರು ಸ್ಥಾನಕ್ಕೆ ಸದಸ್ಯರಾಗುವುದನ್ನು ಅವರು ಓಪನ್ ಇಡಬೇಕೆಂದು ನಮ್ಮ ಒಂದು ಬೇಡಿಕೆ ಇದೆ. ಯಾಕೆಂದ್ರೆ ಬಹಳಷ್ಟು ಮಂದಿಗೆ ಇದರ ಕುರಿತು ಮಾಹಿತಿ ಇಲ್ಲ, ಯಾವ ರೀತಿಯಾಗಿ ಇದರ ಸದಸ್ಯತ್ವ ಪಡೆಯಬೇಕು ಮತ್ತು ಯಾವಾಗ ಅದು ಪ್ರಾರಂಭವಾಗುತ್ತದೆ, ಅದರ ಕಂಡೀಷನ್ ಏನಿದೆ. ಕಾರಣ ನಾನು ಈ ಒಂದು election ನಂತರ ಯಾವುದೇ ಒಂದು ಇದು ಕಾರ್ಯಕಾರಿ ಆಡಳಿತ ಮಂಡಳಿ ಬಂದರೆ ಅವರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಅವರು ಸಾರ್ವಜನಿಕವಾಗಿ ಅದರ ಬಗ್ಗೆ ಮಾಹಿತಿಯನ್ನು ಮತ್ತು ಪೇಪರ್ನಲ್ಲಿ ಸಹ ಮಾಹಿತಿಯನ್ನು ಕೊಡಬೇಕು ಮತ್ತು ಯಾವ ರೀತಿಯಾಗಿ ಸದಸ್ಯತ್ವವನ್ನು ಪಡೆಯಬೇಕು ಎಂಬುದು ಸಹ. ಯಾಕೆಂದ್ರೆ ಎಲ್ಲ ಸಮುದಾಯದವರ ಮತ್ತು ಜಾತಿ ಧರ್ಮದವರ ಕನ್ನಡ ಬಲ್ಲವರ ಒಂದು ಸ್ಥಾನ ಈ ಒಂದು ಸಂಸ್ಥೆಯಲ್ಲಿ ಇರಬೇಕೆಂದು ನಮ್ಮ ಬೇಡಿಕೆ ಇದೆ. ಮತ್ತು ಸಾರ್ವಜನಿಕರಲ್ಲಿಯೂ ಸಹ ನಾನು ಕೇಳಿಕೊಳ್ಳುತ್ತೇನೆ, ಧಾರವಾಡ ಜಿಲ್ಲಾದ ಸಮಸ್ತ ಕನ್ನಡಿಗರಲ್ಲಿ ಈ ಒಂದು ಸಂಸ್ಥೆಯ ತಾವು ಮುಂದೆ ಆ ಸದಸ್ಯತ್ವವನ್ನು ಪಡೆದು ಇದರ ಒಂದು ಭಾಗಿಯಾಗಬೇಕೆಂದು ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ನಾನು ಮುಷ್ತಾಕ್ ಅಹಮದ್ ಹಾವೇರ್ಪೇಟ್, ವಕೀಲರು, ಧಾರವಾಡ.
ಲಕ್ಷ್ಮಣ ರೇಖೆ ಹೊರಗಡೆ ಮಾಡಬಹುದು. ದಯವಿಟ್ಟು ಮತದಾರರು ಕೇವಲ ಒಂದೇ ಇಲ್ಲಿ ಬರುವುದರಿಂದ ದಯವಿಟ್ಟು ಮತದಾರರಿಗೆ ಮತ ಹಾಕಲು ಅವಕಾಶ ನೀಡಬೇಕಾಗಿ ವಿನಂತಿ. ಇನ್ನು ಎರಡು ತಾಸು ಮತದಾನದ ವೇಳೆ ಇರುತ್ತದೆ. ಮೂರು ಗಂಟೆಗೆ ಒಟ್ಟು ಮೂರು ಸಾವಿರದ ಆರುನೂರ ಮೂವತ್ತೊಂಬತ್ತು ಮತ ಚಲಾವಣೆಯಾಗಿರುತ್ತದೆ. ಮೂರು ಗಂಟೆವರೆಗೂ ಮೂರು ಸಾವಿರದ ಆರುನೂರ ಮೂವತ್ತೊಂಬತ್ತು ಮತ ಚಲಾವಣೆಯಾಗಿರುತ್ತದೆ. ದಯವಿಟ್ಟು ಅಭ್ಯರ್ಥಿಯಾಗಲಿ ಅವರ ಪರ ಏಜೆಂಟರಾಗಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮತ ಪೋಲಿಂಗ್ ಎಷ್ಟಾಯಿತು ಅನ್ನೋದು ಪ್ರತಿ ಇನ್ನು ಒಂದು ಗಂಟೆಗೆ ಮತ ಚಲಾವಣೆ ಎಷ್ಟಾಗಿದೆ ಅನ್ನೋದು ನಾನು ಹೇಳ್ತೀನಿ. ದಯವಿಟ್ಟು ಚುನಾವಣೆ ಸಿಬ್ಬಂದಿಗೆ ಡಿಸ್ಟರ್ಬ್ ಮಾಡಬೇಡಿ. ಎಷ್ಟು ಪೋಲಿಂಗ್ ಆಯ್ತು ಅನ್ನೋದು ನಾಲ್ಕು ಗಂಟೆಗೆ ನಾನು ಮತ್ತೆ ಹೇಳ್ತೀನಿ. ದಯವಿಟ್ಟು ಮೂರು ಗಂಟೆವರೆಗೂ ಮೂರು ಸಾವಿರದ ಆರುನೂರ ಮೂವತ್ತೊಂಬತ್ತು ಮತ ಚಲಾವಣೆಯಾಗಿರುತ್ತದೆ.